ಸ್ನೇಹಿತರೆ ಈ ಸ್ಥಳ ನೋಡಬಹುದು ಎಲ್ಲ ಪಾಳ್ ಬಿದ್ದಿರುವಂತ ದೇವಸ್ಥಾನಗಳು ಇದೆಲ್ಲ ಜೈನರು ಗುಡಿಗಳು ಈ ಒಂದು ಸ್ಥಳದಲ್ಲಿ ಆರು ಸಣ್ಣ ಸಣ್ಣ ಜೈನರು ಗುಡಿಗಳಿದೆ ಅಂತ ಬನ್ನಿ ಇಲ್ಲೊಂದು ತುಂಬಾ ಆಶ್ಚರ್ಯಕರವಾದ ಒಂದು ಸುಂಭಾಸನ ಇದೆ ಅದನ್ನು ಕೂಡ ತೋರಿಸ್ತೀನಿ ಗುಡಿಯ ಏನು ಬಾಗಿಲು ನೋಡಬಹುದು ಪಟ್ಟಿಕೆಗಳು ಬೇರೆ ಬೇರೆ ರೀತಿಯ ಪಟ್ಟಿಕೆಗಳಿವೆ ಮತ್ತೆ ಇಲ್ಲಿ ನೋಡಿದ್ರೆ ನಿಮಗೆ ಇಲ್ಲಿ ದಿಗಂಬರರ ಒಂದು ಮೂರ್ತಿ ಕೂಡ ಕಾಣುತ್ತೆ ನಿಮಗೆ ಭೂಶಿಲ್ಪ ಕೂಡ ಇದೆ ಇದರಿಂದ ಗೊತ್ತಾಗ್ತಿದೆ ಇದು ಗುಡಿ ಅಂತ ಇದರಿಂದ ಗೊತ್ತಾಗ್ತಿದೆ ನೀವು ಕೆಳಗಡೆ ಬಂದ್ರೆ ನೋಡಿ ಒಂದು ಅದ್ಭುತವಾದ ಒಂದು ಪಾಣಿಪೀಠ ಇದೆ ಈ ಪಾಣಿಪೀಠದಲ್ಲಿ ಇವಾಗ ಯಾವುದೇ ಒಂದು ಇದಿಲ್ಲ ಅಂದ್ರೆ ಜೈನರು ಯಾವುದೇ ಒಂದು ಮೂರ್ತಿ ಕೂಡ ಇಲ್ಲ ಇಲ್ಲ ಅದರ ಪಾಣಿಪೀಠದ ರಚನೆ ನೋಡಿ ತುಂಬಾ ಅದ್ಭುತವಾಗಿ ತುಂಬಾ ಸೊಕ್ಸಾಗಿ ಮಾಡಿದ್ದಾರೆ ನೀವು ಇಲ್ಲಿ ನೋಡಬಹುದು ತುಂಬಾ ಅಪರೂಪವಾದ ಪಾಣಿಪೀಠ ಇದು ಕೆಳಗಡೆ ಸಿನಿಮಾ ಇದೆ ಮೇಲ್ಗಡೆ ಬಂದು ಚಾಮರಗಳನ್ನ ಬೀಸ್ತಾ ಇರೋದು ಯಾರು ಜೈನರ ಯಕ್ಷ ಯಕ್ಷ ಯಕ್ಷಿಗಳು ಈ ಸಿಂಹಾಸನದಲ್ಲಿ ನಿಮಗೆ ಇಲ್ಲಿ ಕೆಳಗಡೆ ಸಿಂಹಗಳ ಒಂದು ಏನು ಕಲಾಕೃತಿ ಕೆತ್ತಲಾಗಿದೆ ಇನ್ನು ಸ್ವಲ್ಪ ಮುಂದಕ್ಕೆ ಬಂದ್ರೆ ನೀವು ಇಲ್ಲಿ ನೋಡಬಹುದು ಇದು ಇದನ್ನ ಛತ್ರಿಗಳು ಅಂತ ಕರೆಯೋರು ಅಲ್ಲ ಚಾಮರ ಅಂತ ಕರೆಯೋರು ಇದನ್ನ ಶ್ವೇತ ಛತ್ರ ಅಂತ ಕರೆಯೋರು ಶ್ವೇತ ಚತ್ರ ಅನ್ನೋದು ಇನ್ನು ನೀವು ಇಲ್ಲಿ ನೋಡಬಹುದು ಹಿಂದೆ ದಿಂಬಿನ ಒಂದು ಇದನ್ನು ಕೂಡ ಕೆತ್ತಲಾಗಿದೆ ಸೊ ಏನು ಅಂದ್ರೆ ಈ ಒಂದು ಸ್ಥಳದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರ ಒಂದು ಶಿಲ್ಪ ಕಾಣಿಯಾಗಿದೆ ಆದ್ರೂ ಕೂಡ ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಂದ್ರೆ ಇಲ್ಲಿ ಅಹ್ ತೀರ್ಥಂಕರರು ಸಿಂಹಾಸನದಲ್ಲಿ ಕೂತಿರುವ ಹಾಗೆ ಮಾಡಿರುವಂತಹ ಒಂದು ರಚನೆ ಆಗಿದೆ ಇದು ತುಂಬಾ ಅಪರೂಪದಲ್ಲಿ ಅಪರೂಪವಾದ ಒಂದು ಸಿಂಹಾಸನದ ಒಂದು ಕಲಾಕೃತಿ ಇದು ಬಹುಶಃ ಇದ್ ನೋಡಲ್ಲ ರಾಷ್ಟ್ರಪತಿ ಕಾಲದಲ್ಲಿ ಮಾಡಲು ಸಾಧ್ಯತೆ ಕಾಣಿಸ್ತಾರೆ ಅಶ್ವನಾಥನ ಒಂದು ಈ ವಿಗ್ರಹ ಮತ್ತು ಆ ಪಾಣಿಪೀಠದ ಮೇಲೆ ಕೂತಿದೆ ಉಪಾಶ್ವನಾಥ ಪಾಣಿಪೀಠದ ಮೇಲೆ ಕೂತಿದೆ ಇನ್ನು ಆ ಕಡೆ ನೋಡಿದ್ರೆ ನಿಮಗೆ ಆ ಕಡೆ ಈ ಕಡೆ ಆನೆಗಳ ರಚನೆ ಮತ್ತು ಕೆಳಗಡೆ ಕೆಳಗಡೆಗಳಂಗೆ ಸಿಂಹದ ರಚನೆ ಕೂಡ ಇದೆ ಹಿಂದೆ ಹಾವಿನ ಇದು ಹಾಗಾಗಿ ಇದು ಜೈನರನಲ್ಲಿ ಪಾರ್ಶ್ವನಾಥ ಅಂತ ಕರೀತಾರೆ ಜೈನರ ಇದನ್ನು ಕನ್ನಡ ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ